ಹಾ.
ಅದಕ್ಕೆ ಇನ್ನೊಂದು ಮಾತು ಹೇರಿ ಅವ್ರ.
ಮತ್ತೇನ?
ಏ ಭೂಮಿ ತಾಯಿ ಅಂದ್ರೆ ದೊಡ್ಡಕ್ಕೆ ಹೇಳ್ತೀರಿ.
ಹಾ.
ನಿಮ್ಮ ಭೂಮಿ ತಾಯಿನ ಮ್ಯಾಲ ತಂದವ ನಮ್ಮ ಅಪ್ಪ ವಿಷ್ಣು ಪರಮಾತ್ಮ ಅತ್ತ.
ಏಯ್!
ಅವ್ವ ಮತ್ತ ಅನ್ಬಾರ್ದು ಅದನ್ನ.
ಆಹಾ.
ಹೇರವ್ರ.
ಹೌದ್.
ಏ ಭೂಮಿ ಅಂದ್ರೆ ಹೆಚ್ಚನ್ನಕ್ ಹೋಗ್ಬೇಡ್ರಿ.
ಹಾ ಹಾ.
ನಿಮ್ಮ ಭೂಮಿ ತಾಯಿನ ಮ್ಯಾಲ ತಂದವ ನಮ್ಮ ಅಪ್ಪ ಅತ್ತ.
ಆ ಇವ್ರ ಅಪ್ಪತ್ತ.
ಹೌದಲ್ಲ?
ಅವ್ರ ಅಪ್ಪನ ಬಡ್ಡ್ಯಾಗ.
ಏ ಅದಲ್ಲ.
ಹಾ.
ಬಡ್ಡ್ಯಾಗಿಂದ ಬೇಡ.
ಹಾ, ಮ್ಯಾಗಿನ ತಟ್ಟ ಅದ.
ಇವ್ರ ಮ್ಯಾಗಿಂದ ಅಟ್ಟ.
ಹಾ.
ಇವ್ರ ಬಡ್ಡ್ಯಾಗಿಂದ ಬೇರೆ ಐತ್ ಬಿಡದ.
ತಳ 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 ತಳಾಂತರ ಇವ್ರಿಗೇನ್ ಗೊತ್ತ?
ಹೌದಲ್ಲ?
ಹೌದು.
ನಿಮ್ಮ ಅಪ್ಪ ವಿಷ್ಣು ಪರಮಾತ್ಮ ಭೂದೇವಿನ ಮ್ಯಾಲ ತರ್ಬೇಕಾರ ಯಾವ ದೇವಿ ಸ್ತೋತ್ರ ಮಾಡ್ಯಾನ?
ತರಬೇಕಾದ್ರ
ಇದೊಂದು ಘರ್ಷಣೆ ಮಸ್ತರ.
ಹೌದ್. ಆಡ.
ಘರ್ಷಣೆ ಇನ್ನೂವರೆಗೆ ಯಾರು ಕೇಳಿಲ್ಲ.
ಹಾ ಹಾ.
ಭೂದೇವಿನ ಮ್ಯಾಲ ತನ್ನ ನಿನ್ನ ಬಾಯಲ್ಲಿನ ಹೇಳಿ.
ಹೇಳಲ್ಲ.
ನಿಮ್ಮ ವಿಷ್ಣು ಪರಮಾತ್ಮ ವರಾವತಾರ ತೊಟ್ಟ ಭೂದೇವಿನ ಮ್ಯಾಲ ತರ್ಬೇಕಾರ ಯಾರ ಸ್ತೋತ್ರ ಮಾಡ್ಯಾನು?
ಹಾ.